ನಮಸ್ತೆ, Veda Pyramid Meditation ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಅಮರವಾಣಿ ಅಮರರವರ ಪುಸ್ತಕವನ್ನು ಓದ್ತಾ ಇದ್ವಿ. ಈಗ ಅವರ ಹುಟ್ಟಿನ ಬಗ್ಗೆ, ಅವರ ಬಗ್ಗೆ ಸ್ವಲ್ಪ ತಿಳ್ಕೊತಾ ಹೋಗೋಣ. ಮೊದಲನೇ ಅಧ್ಯಾಯ 1/2/1919ರಿಂದ 25/8/1982ರವರೆಗೆ ಅಂಬರೀಷ್ ವರ್ಮರು ಜೀವಿಸಿದ್ರು ಅಂತ. ಶ್ರೀ ಅಂಬರೀಷ ವರ್ಮರವರು ಕ್ಷತ್ರಿಯ ಸರ್ದಾರರ ವಂಶದಲ್ಲಿ ಬೆಂಗಳೂರಿನ ಮಲ್ಲೇಶ್ವರದಲ್ಲಿರುವ ಪಂಚವಟಿ ಎಂಬ ಸ್ಥಳದಲ್ಲಿ 1ನೇ ತಾರೀಕು 2ನೆಯ ತಿಂಗಳು 1919ರಂದು 19ನೇ ಇಸುವಿಯಲ್ಲಿ ಮಧ್ಯರಾತ್ರಿ 12:30ಗೆ ಜನ್ಮ ತಳೆದರು. ಅಂದು ಹಿಂದೂ ಕಾಲಮಾನದ ಪ್ರಕಾರ ಪುಷ್ಯಮಾಸ ಬಹುಳ ಅಮಾವಾಸ್ಯೆ ಶ್ರವಣ ನಕ್ಷತ್ರ. ಅವರನ್ನು ಮುಂದೆ ಋಷಿಗಳು ಅಮರ ಅಮರ ಎಂದು ಕರೆತರು. ಅವರ ಅನುಯಾಯಿಗಳು ಅಂಕಲ್ ಅಂತ ಕರೀತಾ ಇದ್ರು. ಅವರು ಜನ್ಮ ಪಡೆದ ಪಂಚವಟಿ ಎಂಬ ವಿಶಾಲ ಭವನ ಈಗ ಸರ್ CV ರಾಮನ್ನವರು ಹುಟ್ಟಿರುವ ಸ್ಥಳ, ಅಲ್ಲೇ ಹುಟ್ಟಿರೋದು ಅವರು. ವಂಶದವರ ಒಂದು ಟ್ರಸ್ಟಿಗೆ ಸೇರಿದೆ ಈಗ. CV Raman ಅವರ ವಂಶದವರ ಟ್ರಸ್ಟಿಗೆ ಸೇರಿದೆ. ಅವರ ತಂದೆ ದಿವಂಗತ ಸರ್ದಾರ ಭೀಮಪ್ಪ ಗಿರಿಯಪ್ಪ ಅಂತ ದೇಸಾಯಿಯವರು ಬೆಳಗಾವಿ ಜಿಲ್ಲೆಯಲ್ಲಿರುವ ಕೌಜಲಗಿ ಸಂಸ್ಥಾನಕ್ಕೆ ಸೇರಿದವರು. ಯಾರು? ಅಮರರವರ, ಅಂಬರೀಷ ವರ್ಮರ ತಂದೆ. ಅದು ಆಗ ಮೈಸೂರು ರಾಜ್ಯಕ್ಕೆ ಸೇರಿದ್ದಿತ್ತು ಈ ಜಾಗ, ಬೆಳಗಾವಿದು ಕೌಜಲಗಿ ಅನ್ನೋ ಜಾಗ. ಅವರು ಜನ್ಮ ತಳೆದದ್ದು 1994ರಲ್ಲಿ. ಅವರು ಮುಂದೆ ಬ್ರಿಟಿಷರ ಆಡಳಿತದಲ್ಲಿ ಒಂದು ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ರು. ಅಮರರವರ ತಂದೆ ಒಂದು ದೊಡ್ಡ ಹುದ್ದೆಯನ್ನು ಪಡೆದಿದ್ರು. ಆ ಹುದ್ದೆಗೆ ಕೊಂಚ ನ್ಯಾಯಾಧೀಶರ ಅಧಿಕಾರನೂ ಇತ್ತು. ಅವರಂಥ ಕೆಲಸನ ಮಾಡ್ತಿದ್ರು. ಅವರು 31/5/1917ರಂದು ಬಾಗಲೂರಿಗೆ ಸೇರಿದ ಪಾಳೆಗಾರರ ವಂಶದ 17 ವರ್ಷದ ಪುಟ್ಟ ನಂಜಮ್ಮಣ್ಣಿ ಎಂಬ ಕನ್ಯೆಯನ್ನು ವಿವಾಹವಾದರು. ಬಾಗಲೂರು ಅಂತಂದರೆ ಇವಾಗ ಮನೋವತಿ ಇದೆಯಲ್ಲ, ಆ ಹತ್ರ ಬರುವಂಥದ್ದು, ಆ ಸುತ್ತಮುತ್ತಲು ಇರುವಂಥ ಪ್ರದೇಶ ಅದು. ಕಣ್ಣೂರು, ಹೆಣ್ಣೂರು, ಬಾಗ್ಲೂರು, ನಾಗವಾರ, ಥಣಿಸಂದ್ರ ಎಲ್ಲ ಸುತ್ತಮುತ್ತ ಅಲ್ಲಲ್ಲೇ ಬರ್ತಾವೆಲ್ಲ.
ಕನ್ಯೆಯನ್ನು ವಿವಾಹವಾದರು. ವಿವಾಹವಾಗಿ ಪತಿಯ ಗೃಹಕ್ಕೆ ಬಂದ ಪುಟ್ಟ ನಂಜಮ್ಮಣ್ಣಿಯ ಹೆಸರು ರಾಣಿ ಸರಸ್ವತಿಬಾಯಿ ಅಂತ ಆಯಿತು. ಅವರ ಮರುನಾಮಕರಣ ಮಾಡಲಾಯಿತು. ಸರಸ್ವತಿ ಎಂಬ ಹೆಸರಿಗೆ ತಕ್ಕಂತೆ ಅಮರರವರ ತಾಯಿ. ಆಕೆ ಬಹುಭಾಷಾ ಕೋವಿದೆಯು. ಕರ್ನಾಟಕ ಹಾಗೂ ಪಾಳೆಗಾರರ ವಂಶಸ್ಥರಾಗಿದ್ದು ಬಳ್ಳಾರಿ ಜಿಲ್ಲೆಯ ರಾಯದುರ್ಗದ ಪಾಳೆಗಾರರ ವಂಶದ ದೊಡ್ಡ ಜೀವಪ್ಪ ಎಂಬುವರ ಮಗಳು ಶಾರದಮ್ಮ ಎಂಬುವರನ್ನು ವಿವಾಹವಾಗಿದ್ದರು. 1918ರಲ್ಲಿ ವಿವಾಹವಾದ ಅವರಿಗೆ 9 ಜನ ಮಕ್ಕಳು. ಅವರಲ್ಲಿ 7 ಜನ ಗಂಡು ಮಕ್ಕಳು, 2 ಹೆಣ್ಣು ಮಕ್ಕಳು. ದಿವಂಗತ ವೆಂಕಟರಮಣ ಸ್ವಾಮಿ ನಾಯಕರ ಈ 2 ಹೆಣ್ಣು ಮಕ್ಕಳ ಪವಿತ್ರ ನಾಮ ಸುಶೀಲಮ್ಮ ಮತ್ತು ಮಧು. ಆಧ್ಯಾತ್ಮಿಕ ಜ್ಞಾನ ಪಡೆದ ಮಹಿಮಾವಂತೆಯರಾಗಿದ್ದು ಋಷಿಗಳ ಹಾಗೂ ಅಮರರವರ ಆಧ್ಯಾತ್ಮ ಜ್ಞಾನ ಬೋಧನೆಯ ಕಾರ್ಯದಲ್ಲಿಯೂ ಜಗತ್ತಿನಲ್ಲಿ ಆಧ್ಯಾತ್ಮ ಪ್ರಸರಣ ಮತ್ತು ಆಧ್ಯಾತ್ಮದ ಉನ್ನತಿಯ ಬಗ್ಗೆ ಶ್ರಮಿಸುವುದರಲ್ಲಿಯೂ ನಿರಂತರ ಕಾರ್ಯಶೀಲರಾಗಿದ್ದರು. ಇವರಿಬ್ಬರಿಗೂ ಅಷ್ಟೇ, ಸುಶೀಲಮ್ಮ ಅವ್ರಿಗೆ ಮಧು ಅವ್ರಿಗೆ ದೇವರ ಕೃಪೆ ಇತ್ತು, ದೇವರ ಪುತ್ರಿಯರು ಅಂತಲೇ ಹೇಳ್ಬೋದು. ಇವರನ್ನು ಸುಶೀಲಮ್ಮ ಅವ್ರನ್ನ ಯಮುನಾ ನದಿಯ ಅಂಶ ಅಂತ ಹೇಳ್ತಾರೆ, ಮಧು ಅವ್ರನ್ನ ಗಂಗಾ ನದಿಯ ಅಂಶ ಅಂತ ಹೇಳ್ತಾರೆ. ಅಮರರವರು ಸ್ವಾಭಾವಿಕವಾಗಿಯೇ ಸರಳ ನಿರಾಡಂಬರ ವ್ಯಕ್ತಿಗಳಾಗಿದ್ದರು. ಅಷ್ಟೊಂದು ಆಧ್ಯಾತ್ಮಿಕ ಜ್ಞಾನನಿಧಿಯೇ ಆಗಿದ್ದರು. ನಿಗರ್ವಿಗಳಾಗಿದ್ದು ಬಹಳ ಸಾಧಾರಣ ವ್ಯಕ್ತಿಗಳಂತೆ ಜೀವಿಸುತ್ತಿದ್ದರು. ಯಾರಿಂದಲೂ ಯಾವ ಕಾರಣಕ್ಕೂ ಹಣವನ್ನು, ದ್ರವ್ಯವನ್ನು ಬಯಸುತ್ತಿರಲಿಲ್ಲ ಅಥವಾ ಯಾವುದೇ ಲೌಕಿಕ ಲಾಭವನ್ನು ಆಶಿಸುತ್ತಿರಲಿಲ್ಲ. ಏನು ಎಕ್ಸ್ಪೆಕ್ಟೇಷನ್ ಇಲ್ದಿರ ಜ್ಞಾನವನ್ನು ಹಂಚ್ತಾ ಇದ್ರು. ಯಾವುದೇ ಸಂದರ್ಭವಿರಲಿ, ಇನ್ನೊಬ್ಬರನ್ನು ದೂಷಿಸುವುದಾಗಲಿ ಅಥವಾ ಅವರ ಬಗ್ಗೆ ಅಸಂತುಷ್ಟತೆಯಿಂದ ದೂರುವುದಾಗಲಿ ಅವರು ಮಾಡುತ್ತಿರಲಿಲ್ಲ. ಅವರು ವಿವಾಹವಾಗಿ ಗೃಹಸ್ಥರಾಗಿದ್ದರೂ ಸಹ ಸಂಸಾರದ ಬಂಧನಕ್ಕೆ ಸಿಲುಕಿದವರಾಗಿರಲಿಲ್ಲ. ಆಧ್ಯಾತ್ಮಿಕ ಹಾಗೂ ದೈವಿಕ ನಿಯಮಗಳೆಲ್ಲವನ್ನೂ ಸಾಧಕನು ಚಾಚೂ ತಪ್ಪದೆ ತಾನು ಮೊದಲು ಅಭ್ಯಸಿಸಬೇಕು. ಅನಂತರ ಸಂಸಾರದಲ್ಲಿನ ಬೇರೆ ವ್ಯಕ್ತಿಗಳಿಗೆ ಅದನ್ನು ಪ್ರಸರಿಸಬೇಕು. ಮುಂದೆ ಸ್ನೇಹಿತರಿಗೂ ಇಡೀ ವಿಶ್ವಕ್ಕೂ ಅದನ್ನು ಮುಂದುವರಿಸಬೇಕು. ಅಂತಿಮವಾಗಿ ಸಮಸ್ತ ಸೃಷ್ಟಿಗೂ ವಿಸ್ತರಿಸಬೇಕು.
ಎನ್ನುವುದು ಇವರ ಧ್ಯೇಯ ಆಗಿತ್ತು. ಭೂಮಿಯ ಮೇಲೆ ಕಟ್ಟಲಾಗಿರುವ ಎಲ್ಲ ಕಟ್ಟಡಗಳಿಗೂ ಅಡಿಪಾಯವಿದ್ದೇ ಇದೆ, ಆದರೆ ಭೂಮಿಗೆ ಅಂತಹ ಅಡಿಪಾಯವಿಲ್ಲ. ಇದು ಭಗವಂತನ ಸೃಷ್ಟಿಯಲ್ಲಿನ ಒಂದು ಅದ್ಭುತ ರಹಸ್ಯ ಅಂತ, ಭಗವಂತನ ಅಸ್ತಿತ್ವದ ಸೂಚನೆಯೂ ಹೌದು ಅಂತ, ಅಂದರೆ ಭಗವಂತ ಇದ್ದಾನೆ ಅನ್ನೋದಕ್ಕೆ ಪ್ರೂಫು ಇದು ಅಂತ ತಿಳಿಸ್ತಾರೆ ಅಮರರವರು. ಅವರ ಪ್ರತಿಯೊಂದು ಅಧ್ಯಾಯದ ಕೊನೆಯಲ್ಲಿ ಈ ಥರ ಅವರ ಮಾತನ್ನು ಬರೆದಿದ್ದಾರೆ. ಅದನ್ನು ಹೇಳಿದ್ದು, ಇವಾಗ ಎಲ್ಲದಕ್ಕೂ ಅಡಿಪಾಯ ಇದೆ, ಆದರೆ ಭೂಮಿಗಿಲ್ಲ, ಅಂದರೆ ಭಗವಂತ ಇದ್ದಾನೆ ಅನ್ನೋದನ್ನು ಇದು ನಿರೂಪಿಸುತ್ತೆ ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್ ಕ್ಲಾಸಲ್ಲಿ, ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಈ ಸಂಘಟನೆ ವಿಶ್ವ ಮೈತ್ರಿ ಸಂಘಟನೆಯ ಬಗ್ಗೆ ತಿಳ್ಕೊತಾ ಮುಂದುವರಿಯೋಣ. ಎಲ್ರಿಗೂ ಧನ್ಯವಾದ.